ಹಾಯ್ ಎಲ್ಲರಿಗೂ ನಮಸ್ಕಾರ, welcome to new vlog. ಬೆಳಗ್ಗೆ ಎದ್ದು ಫ್ರೆಶ್ ಆಗಿಬಿಡು ನಾನು ಕುಡಿತಾ ಇದ್ದೀನಿ ಇವಾಗ ಹಾಲು. ಆಮೇಲೆ ನಾನು ಹೋಗ್ತಾ ಇದ್ದೀನಿ ಇವಾಗ ತೋಟದ ಹತ್ರ. ಇವತ್ತು ನಾನು ಬೆಂಗಳೂರಿಂದ ಬಂದು ಎರಡನೇ ದಿವಸ ಹೋಗ್ತಿರೋದು ತೋಟ. ಬೆಳಗ್ಗೆ ಎದ್ದಿನ ಒಂದು ಫ್ರೆಶ್ ಅಪ್ ಸಿಗುತ್ತೆ ನೋಡೋಕೆ. ಹಳ್ಳಿ ಕಡೆ ಬಿಸಿಲು ಜಾಸ್ತಿ ಆಗೋದ್ ಕಾರಣಕ್ಕೆ ಜಮೀನಲ್ಲಿ ಒಂಚೂರು ನೀರಿಲ್ಲ, ಅದಕ್ಕೆ ಮೋಟರ್ ಹಾಕ್ಸ್ಬಿಟ್ಟು ಎಲ್ಲರೂ ನೀರು ಹಾಕ್ತಾ ಇದ್ದಾರೆ. ಈ ಬೋರ್ ಬಂದು ಜಾಸ್ತಿ ಏನಿಲ್ಲ, ಇಪ್ಪತ್ತೈದು ಫೂಟ್ ಕೆಳಗಡೆ ಇರೋದು ಅಷ್ಟೇ ಇರೋದು ಈ ಬೋರು.
ನನಗೆ ಗೊತ್ತೇ ಇಲ್ಲ ನನ್ನ ನಮ್ಮದು ಯಾವ ಜಮೀನು ಅಂತ. ಆದರೆ ಇದು ಲೀಸ್ಗೆ ತಗೊಂಡಿರೋದು. ಅದಕ್ಕೆ ಅಪ್ಪಾಜಿ ಕೇಳಿದೆ ಯಾವುದು ಅಂತ. ಇವಾಗ ಅದು ಜಾಸ್ತಿ ಹುಲ್ಲು ಆಗ್ಬಿಡೈತೆ. ಇವಾಗ ಫುಲ್ಲು ಉಡ್ ಕಡೆ ಬಿಸಿಲು ಅಲ್ವಾ, ನೀರಿಲ್ಲ ಅಂದ್ಬಿಟ್ಟು ಜಾಸ್ತಿ ಹುಲ್ಲು ಆಗ್ಬಿಡೈತೆ. ಅದು ಹುಲ್ಲುನ ಇದರಿಂದ ಸ್ವಲ್ಪ ತೆಗಿಬೇಕು. ಅದು ತೆಗೆದ್ಬಿಟ್ಟು ಹಸುಗೆ ಕೊಟ್ಟರೆ ತಿಂತಾರೆ.
ಸೊ ತಲೆ ಮೇಲೆ ಬಿಸಿಲು ಬರಬಾರ್ದು ಅಂತ ಅಂದ್ಬಿಟ್ಟು ನಾನು ಟವಲ್ನ ತಲೆ ಮೇಲೆ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಜಮೀನಿಂದ ಹುಲ್ಲು ತೆಗಿತಾ ಇದ್ದೀನಿ.
ನಾನು
ಈ ಟವಲ್ ತಲೆ ಮೇಲೆ ಹಾಕಿದ್ನಲ್ಲ, ಇದಕ್ಕೆ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ ಗಮ್ಚ. ನಿಮ್ಮ ಭಾಷೆಯಲ್ಲಿ ಏನಂತಾರೆ ಕಮೆಂಟ್ ಮಾಡಿ.
ಇದು ಅಂದರೆ ಇವಾಗ ನೀರಿಲ್ವಲ್ಲ, ಸೊ ಇನ್ನೊಂದು ಜಮೀನು ಇದೆ, ಅದರಲ್ಲೂ ನಾವು ಭತ್ತ ಹಾಕಿದ್ದೀವಿ. ಅಲ್ಲಿ ನೀರು ಹಾಕಬೇಕು ಅಂದರೆ ಮೋಟ್ರನ್ನ ಬೋರಲ್ಲಿ ಸೆಟ್ ಮಾಡಬೇಕು. ಸೊ ಅಪ್ಪಾಜಿ ಇವಾಗ ಹೇಳ್ತಿದ್ರು, ಅಲ್ಲಿಂದ ಮೋಟ್ರ್ ತಗೊಬಂದ್ಬಿಟ್ಟು ಒಬ್ಬರು ತಾತ ಇದ್ದಾರೆ, ಅದ್ರ ಅವ್ರ ಜೊತೆ ತಗೊಬಂದ್ಬಿಟ್ಟು ಮೋಟ್ರನ್ನ ಸೆಟ್ ಮಾಡು, ಆಮೇಲೆ ಹುಲ್ಲು ಕಿತ್ತಾಕು ಜಮೀನಿಂದ. ಸೊ ಇವಾಗ ಇಲ್ಲಿ ಇದು ಇಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ಮೋಟ್ರ್ ಹೆಂಗೆ ಸೆಟ್ ಮಾಡಿಬಿಟ್ಟು ನಾವು ಫಸ್ಟು ನೀರು ಜಮೀನಲ್ಲಿ ನೀರು ಹಾಕೋಣ, ಆದಮೇಲೆ ಬಂದ್ಬಿಟ್ಟು ಎಷ್ಟಾಗುತ್ತೆ. ಜಾಸ್ತಿ ಸಮಯ ಹೋದರೆ, ಆದರೆ ಒಂದು ಇವಾಗ ಒಂದು ಏಳು ಗಂಟೆ ಏಳುವರೆ ಆಗೋಯ್ತು, ಹತ್ತು ಗಂಟೆ ಆದರೆ ಫುಲ್ಲು ಇನ್ನೂ ಜಾಸ್ತಿ ಬಿಸಿಲು ಆಗುತ್ತೆ.
ಇವಾಗ ಹೋಗ್ತಾ ಇದ್ದೀನಿ ನಾನು ಮೋಟ್ರ್ ಸೆಟ್ ಮಾಡೋಕ್ಕೆ ಬೋರಲ್ಲಿ. ಸೊ ಮಧ್ಯದಲ್ಲಿ ಒಂದು ಮಾತು ಹೇಳ್ತೀನಿ ಗುರು, ಹುಡುಗರಿಗೆ ಬೆಳೆ ಆವಾಗಲೇ ಇರೋದು, ಆವಾಗ ಹುಡುಗರ ಹತ್ರ ದುಡ್ಡಿರುತ್ತೆ, ಪೈಸೆ ಇರುತ್ತೆ. ಅದು ಫ್ಯಾಮಿಲಿ ಆದರೂ ಆಗಲಿ ಯಾರಾದರೂ ಆಗಲಿ. ಇದನ್ನು ನನಗೆ ಚೆನ್ನಾಗಿ ಅರ್ಥ ಆಗ್ಬಿಡೈತೆ ಊರಲ್ಲಿ ಬಂದ್ಬಿಟ್ಟು. ಸೊ ಏನಾದರೂ ಮಾಡಿ ದುಡ್ಡು ಮಾಡಿರಿ ಎಲ್ಲರೂ. ಹಳ್ಳಿ ಕಡೆ ಊರುಗಳು ಅಂತೂ ಇದು ಮೇನ್ಲಿ ತಲೆ ಒಳಗಡೆ ಇಟ್ಕೋಬೇಕು. ಸೊ ಇದನ್ನು ನಾವು ಬೋರಲ್ಲಿ ಸೆಟ್ ಮಾಡಬೇಕು. ಈ ಒಬ್ಬರು ತಾತ, ಇವ್ರ ಜೊತೆ ನಾನು ಇವಾಗ ಸೆಟ್ ಮಾಡ್ತಾ ಇದ್ದೀನಿ. ಬಟ್ ಸೆಟ್ ಮಾಡಿರೋ ನಾವು ಇದು ಕರೆಕ್ಟಾಗಿ ಸರಿಯಾಗಿ ಬರ್ತಾಯಿಲ್ಲ ನೀರು ಅಂದ್ಬಿಟ್ಟು ಇದನ್ನು ಚೇಂಜ್ ಮಾಡೋ ಹೋಗಿದ್ದೀವಿ, ಚೇಂಜ್ ಮಾಡ್ತಾ ಇದ್ದೀನಿ. ಆಮೇಲೆ ಬೇರೆಯಿಂದ ಹೊಸದಾಗ್ಬಿಟ್ಟು ನಾವು ಇವಾಗ ಟ್ರೈ ಮಾಡ್ಬೋದು ಏನಾಗುತ್ತೆ ಅಂತ. ಬಟ್ ಸ್ವಲ್ಪ ಹೊತ್ತಾಗ ಆದಮೇಲೆ ನೀರು ಬಂದ್ಬಿಡೈತೆ ಬೋರಿಂದ ಆಚೆ. ಇವಾಗ ನಾವು ಮೋಟ್ರ್ ರಿಸ್ಟಾರ್ಟ್ ಮಾಡಿದ್ದೀವಿ, ನೋಡಿ ಹೆಂಗೆ ನೀರು ಬೀಳ್ತವೆ ನಮ್ಮ ಕಡೆ ಮೋಟ್ರಿಂದ. ಇದೂ ಅಷ್ಟೇ, ಈ ಬೋರೂ ಜಾಸ್ತಿ ಏನಿಲ್ಲ, ಇಪ್ಪತ್ತು ಫುಟ್ ಇಪ್ಪತ್ತೈದು ಫುಟ್ ಅಷ್ಟೇ ಇರೋದು ಡೀಪು, ಜಾಸ್ತಿ ಏನು ಡೀಪ್ ಇಲ್ಲ.
ಇವಾಗ ಬಂದು ಮೋಟ್ರ್ ಸೆಟ್ ಆಯಿತು. ಇವಾಗ ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ. ಇದು ಒಂದು ನಾಂದು ಇದು ನೋಡ್ತೀನಿ ಎಷ್ಟು ಹುಲ್ಲು ಇದು ಮಾಡೋಕ್ಕಾಗತ್ತೆ ನೋಡೋಣ. ಎಷ್ಟಾಗತ್ತೆ ಅಷ್ಟೇ ತೊಗೊಂಡ್ಬಿಟ್ಟು ಮನೆಗೆ ಹೋಗೋದು ಸೀದಾ.
ಸೊ ಇವಾಗ ಬಂದು ಮನೆಗೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಯಪ್ಪ ತುಂಬ ಬಿಸಿಲು, ಆದರೆ ಸೆಕೆ ಜಾಸ್ತಿ ಈಗ ಆಗೋಯ್ತಲ್ಲ ನೋಡಿ, ಫುಲ್ಲೆಲ್ಲ ನೆಂದೋಗ್ಬಿಟ್ಟೈತೆ. ಅದಕ್ಕೆ ಇವಾಗ ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನಾನು ಬೆಂಗಳೂರಿಂದ ಬಂದಿದ್ದು ಟ್ವೆಂಟಿ ಟು ಇಪ್ಪತ್ತೊಂದು ತಾರೀಕನೇ. ಸೊ ಸಡನ್ನಾಗಿ ನಾನು ಏನಾದರೂ ಜಾಸ್ತಿ ಬಿಸಿಲು ತಲೆ ಮೇಲೆ ಇದು ಮಾಡಿಬಿಟ್ರೆ ಜ್ವರ ಬಂದ್ಬಿಡುತ್ತೆ. ಇವಾಗ ನೋಡಿ ಹಸುಗಳು ಇದೆಯಲ್ಲ, ಹುಲ್ಲು ನೋಡಿಕೊಂಡು ಎದ್ಬಿಟ್ರು ಎದ್ಬಿಟ್ರು ಏಯ್ ಎದ್ಬಿಟ್ರಪ್ಪ. ಇವಾಗ ಬಂದು ಕೊರಿಗೆ ಕೊಡಬೇಕು. ಹಿಂಗ ಬೇಕಾ? ಹಾಂ. ಸೊ ತುಂಬ ಜನ ಎಲ್ಲ ಆಡ್ತಾರೆ, ಬೆಂಗಳೂರಿಂದ ಬಂದ್ಬಿಟ್ಟು ಜಮೀನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ. ನಾನು ಮೊದಲೇನೆ ಇದ್ದಿದ್ದು ಕಂಟಿನ್ಯೂಸ್ ಆಗಿ ಒಂದು ಎರಡು ವರ್ಷ ಇದ್ದಿದ್ದು ಕರೋನಾ ಬಂದಮೇಲೆ. ಸೊ ಆವಾಗ ನಾನು ಜಮೀನೆಲ್ಲ ಎಲ್ಲ ಕೆಲಸ ಮಾಡ್ತಿದ್ದು. ತುಂಬ ಜನ ಎಲ್ಲ ಹಂಗೆ ಇದ್ದಾರೆ, ಸಡನ್ನಾಗಿ ಬ ಊರಲ್ಲಿ ಬಂದ್ಬಿಟ್ಟು ಸೆಕೆ ಸೆಟ್ ಆಗಲ್ಲ, ಜಾಸ್ತಿ ಸೆಕೆ, ಬಿಸಿಲು ಇಲ್ಲ ಆದ್ರೂ. ಸೊ ಯಾರು ಹೊಸದಾಗಿ ನಮ್ಮ ಚಾನಲ್ ವಿಡಿಯೋ ನೋಡ್ತಿದ್ದೀರಾ, ಫೇಸ್ಬುಕ್ಕಿಂದ ನೋಡ್ತಿದ್ದೀರಾ, ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ. ಯೂಟ್ಯೂಬಿಂದ ನೋಡ್ತಿದ್ರೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ನೋಡ್ತಾ ಇರಿ Bengali Hudga. ನಮಸ್ತೆ ಎಲ್ಲರಿಗೂ. ಈ ಬ್ಲಾಗ್ನ ಇಲ್ಲಿ ಸ್ಟಾಪ್ ಮಾಡ್ತೀನಿ. ಬಾಯ್ ಬಾಯ್.